ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಇಂದು ಪ್ರೊಫೆಸರ್ ಎಸ್ ಜಿ ಸಿದ್ದರಾಮಯ್ಯ ಇವರು ಬರೆದಿರುವಂತ ಗಿಡುಗ ಮತ್ತು ಎರೆಹುಳು ಅನ್ನುವ ಪದ್ಯದ ಸಾರಾಂಶವನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಲೇಖಕರಾದ ಎಸ್ ಜಿ ಸಿದ್ದರಾಮಯ್ಯ ಇವರ ಪರಿಚಯ. ಹತ್ತೊಂಬತ್ತು ಹನ್ನೊಂದು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಕನ್ನಡದ ಪ್ರಾಧ್ಯಾಪಕರಾಗಿ, ಪ್ರಾಂಶುಪಾಲರಾಗಿ ವಿವಿಧ ಕಾಲೇಜುಗಳಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದಾರೆ. ಅಂದ್ರೆ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಇವರು ಜನಿಸ್ತಾರೆ. ಅಲ್ಲಿಂದ ಸುದೀರ್ಘವಾಗಿ ಅವರು ಒಂದಷ್ಟು ಕೆಲಸಗಳನ್ನ ಕನ್ನಡಕ್ಕೋಸ್ಕರ ಮಾಡಿದ್ದಾರೆ. ಕರ್ನಾಟಕ ಸರ್ಕಾರದ ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾಗಿ ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಎಂಟರವರೆಗೆ ಹಲವಾರು ರೀತಿಯಲ್ಲಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಇವರ ಕೃತಿಗಳು ಕೂಡ ಕಾವ್ಯ ಗಾಲ್ಫ್ ಹುಬ್ಬಿನ ಮೇಲೆ, ಕಾಡುವ ಬೇಲಿ ಹೂವು, ಅವಳೆದೆಯ ಜಂಗಮ, ಸೊಲ್ಲು, ಈ ಮರುಜೇವಣಿ, ಅಕ್ಕರ ಬಳಗ, ಬೀದಿಯಲ್ಲಮ್ಮ, ಕಾಯ ಮಾಯದ ಹಾಡು, ಉರಿವ ಬತ್ತಿ ತೈಲ, ಅರಿವು ನಾಚಿತ್ತು, ನೆನಪು ದಾಯಾದಿ, ಸಾಹಿತ್ಯ ವಿಮರ್ಶೆ, ಅಂಬಿಗರ ಚೌಡಯ್ಯ, ಹೀಗೆ ಹಲವು ಕೃತಿಗಳು ಬರೆದಿದ್ದಾರೆ ಅವರು. ಕೃತಿಗಳು ಬಹಳಷ್ಟಿದೆ. ಸೊ ಅದನ್ನ ನೀವು ನೋಡ್ಕೋಬಹುದು. ಶ್ರೀಯುತರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪುತಿನ ಕಾವ್ಯ ಪ್ರಶಸ್ತಿ, ಜಿ ಎಸ್ ಶಿವರುದ್ರಪ್ಪ ಕಾವ್ಯ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಕೂಡ ಎಸ್ ಜಿ ಸಿದ್ದರಾಮಯ್ಯ ಅವರಿಗೆ ಸಿಕ್ಕಿರುವಂತದ್ದು. ಸೊ ಇದು ಅವರ ಒಂದು ಪರಿಚಯ. ಈಗ ನೇರವಾಗಿ ನಾವು ಪ್ರಶ್ನೆಗಳಿಗೆ ಗಮನ ಕೊಡೋಣ. ಇದು ಈ ಒಂದು ಗಿಡುಗ ಮತ್ತು ಎರೆಹುಳು ಪದ್ಯಕ್ಕೆ ಸಂಬಂಧಪಟ್ಟಂತೆ ಏನ್ ಪ್ರಶ್ನೆಗಳು ನಮ್ಗೆ ಬರುವ ಬರ್ಬೋದು ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಜಾಗತೀಕರಣ ಪರಿಣಾಮ ಕವಿತೆಯಲ್ಲಿ ಹೇಗೆ ಚಿತ್ರಣಗೊಂಡಿದೆ ಅನ್ನುವಂತ ಒಂದು ಪ್ರಶ್ನೆ ಇರುವಂತದ್ದು. ಅಂದ್ರೆ ಇಲ್ಲಿ ಎರಡನೇ ಪ್ರಶ್ನೆ ನೋಡಿ, ಆಧುನಿಕ ಸಂದರ್ಭದಲ್ಲಿನ ಆಕ್ರಮಣದ ಸ್ವರೂಪ ಮತ್ತು ಪರಿಣಾಮ ಕವಿತೆಯಲ್ಲಿ ಹೇಗೆ ನಿರೂಪಿತವಾಗಿವೆ? ಇದು ಎರಡನೇ ಪ್ರಶ್ನೆ. ಇನ್ನು ಮೂರನೇ ಪ್ರಶ್ನೆ, ಎರೆಹುಳುವಿನ ಸ್ಥಳೀಯತೆಯ ಪ್ರತಿನಿಧೀಕರಣ ಪ್ರತಿಭಟನೆ ವ್ಯಕ್ತವಾದ ಬಗೆಯನ್ನ ವಿವರಿಸಿ ಅನ್ನುವಂಥದ್ದು ಮೂರನೇ ಪ್ರಶ್ನೆ. ನಾಲ್ಕನೇ ಪ್ರಶ್ನೆ, ಗಿಡುಗ ಮತ್ತು ಎರೆಹುಳು ಕವಿತೆಯ ಆಶಯವೇನು? ಇದು ನಾಲ್ಕನೇ ಪ್ರಶ್ನೆ. ಇನ್ನು ಐದನೇ ಪ್ರಶ್ನೆ, ಸ್ಥಳೀಯ ಸಾಂಸ್ಕೃತಿಕ ತಲ್ಲಣಗಳನ್ನು ಕವಿತೆ ಕಟ್ಟಿಕೊಡುವ ಬಗೆ ಎಂಥದು ಅನ್ನುವಂತ ಒಂದು ಪ್ರಶ್ನೆ ಐದನೇದು. ಒಟ್ಟಾರೆ ಐದು ಪ್ರಶ್ನೆ ಇರುತ್ತೆ. ಕೊನೆಯಲ್ಲಿ ನಾನು ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಟ್ಟಿರ್ತೇನೆ. ಅದಕ್ಕೆ ಮುಂಚೆ ನಾವು ಈ ಪದ್ಯದ ಭಾವಾರ್ಥವನ್ನ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ನೋಡಿ, ಅಲ್ಲಿ ಮೊದಲನೇ ಪ್ಯಾರ, ಪಶ್ಚಿಮದ ಕಡೆಯಿಂದ ಪಂಚರಂಗಿ ಗಿಡುಗ ರವ ರವುನೆ ಹಾರಿ ಬಂತು, ಬಣ್ಣದ ಬೆರಗಿಗೆ ಕಣ್ಣಿನ ಬೆಡಗಿಗೆ ಪೂರ್ವದ ಜೀವಜಾತಗಳೆಲ್ಲ ಮಾತು ಕೇ ಕಳೆದವು. ಅಲ್ಲಿ ನೋಡಿ, ಎಸ್ ಜಿ ಸಿದ್ದರಾಮಯ್ಯನವರು ಹೇಳುವಂತಹ ಈ ಪದ್ಯದ ಆರಂಭ ಭಾಗ ಏನು ಅಂದ್ರೆ, ಪಶ್ಚಿಮ ದಿಕ್ಕಿನಿಂದ ಅಂದ್ರೆ ಪಾಶ್ಚಿಮಾತ್ಯ ದೇಶದ ಒಂದು ಭಾಗದಿಂದ ಈ ಜಾಗತೀಕರಣ ಅನ್ನುವಂಥದ್ದು ಬಂತು. ಅದು ಐದು ರೀತಿ ಅಂದ್ರೆ ಪಂಚರಂಗಿ ಅಂದ್ರೆ ಐದು ರೀತಿ ಬಣ್ಣ ಬಣ್ಣವನ್ನ ಒಳಗೊಂಡಿರುವಂತಹ ಗಿಡುಗಕ್ಕೆ ಜಾಗತೀಕರಣವನ್ನ ಹೋಲಿಕೆಯನ್ನ ಮಾಡಿದ್ದಾರೆ. ಪಂಚರಂಗಿ ಹಾರಿ ಬರ್ತಾ ಇದೆ, ಎಲ್ಲಿಂದ ಅಂದ್ರೆ ಪಶ್ಚಿಮದಿಂದ ಹಾರಿ ಬರ್ತಾ ಇದೆ. ಆ ಪಶ್ಚಿಮದಿಂದ ಹಾರಿ ಬಂದ ಪಂಚರಂಗಿಗೆ ಇಲ್ಲಿ ಇದ್ದಂತಹ ಆ ಪೂರ್ವ ದಿಕ್ಕಿನ ಜೀವಿಗಳು ಮಾತು ಕಳೆದುಕೊಳ್ತವೆ. ಅಂದ್ರೆ ಪಾಶ್ಚಿಮಾತ್ಯದ ಪ್ರಭಾವಕ್ಕೆ ಪೂರ್ವಾತ್ಯ ಏನು ದೇಶಗಳು ಆ ಸಂಸ್ಕೃತಿಗಳು ಒಳಗೊಳ್ತವೆ, ಪ್ರಭಾವಕ್ಕೆ ಸೆರೆಗೊಳ್ಬಿಡ್ತವೆ. ಪಶ್ಚಿಮ ನೋಡಿ ಅಲ್ಲಿ ರೌರವನೇ ಹಾರಿ ಬಂತು, ಬಣ್ಣಕ್ಕೆ ಬೆರಗಿಗೆ ಕಣ್ಣಿನ ಬೆಡಗಿಗೆ ಇಲ್ಲಿ ಅವು ಮಾತು ಕಳೆದುಕೊಳ್ತವೆ, ಭಯದಿಂದ ಆಶ್ಚರ್ಯದಿಂದ ಮೂಕ ವಿಸ್ಮಿತರಾಗ್ತವೆ ಅನ್ನುವಂಥದ್ದನ್ನ ಇಲ್ಲಿ ಮೊದಲನೇ ಪ್ಯಾರದಲ್ಲಿ ಹೇಳಿದ್ದಾರೆ ವಿದ್ಯಾರ್ಥಿಗಳೇ. ಇನ್ನು ಎರಡನೇ ಪ್ಯಾರದಲ್ಲಿ ನೋಡಿ, ಗಾಳಿ ಪದರುಗಳಲ್ಲಿ ನದರು ಕೆರೆದು ಹೊಟ್ಟು ಉದುರಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಬೂದಿಮಯ. ಅಂದ್ರೆ ಪಂಚರಂಗಿ ಗಿಡುಗನ ಆಗಮನದಿಂದ ಗಾಳಿಯಲ್ಲಿ ಧೂಳು ತುಂಬಿಕೊಳ್ಳುತ್ತದೆ ಮತ್ತು ಇಡೀ ಜಗತ್ತು ಬೂದಿ ಆಗ್ತಾ ಹೋಗುತ್ತೆ. ಭೂಮಿಯ ಖಂಡ ಮತ್ತು ಉಪಖಂಡಗಳಲ್ಲಿ ಹಿಂದೆಂದೂ ನೋಡಿರದ ಕೇಳಿರದ ಘಟನೆಗಳು ಅನ್ನುವಂಥದ್ದು ಸಂಭವಿಸ್ತವೆ. ನೋಡಿ ಅಲ್ಲಿ ಕಂಡಿರದ ಕೇಳಿರದ ಅಖಂಡಿತವೇ ಅಂದ್ರೆ ಖಂಡ ಭೂಖಂಡದಲ್ಲಿ ಘಟನೆಗಳು ಸಂಭವಿಸ್ಲಿಕ್ಕೆ ಶುರುವಾಗ್ತದೆ. ಹೊಸ ಹೊಸ ಕಾಯಿಲೆಗಳು, ಹೊಸ ಹೊಸ ಆ ಒಂದು ಅನ್ವೇಷಣೆಗಳಿಂದ ಪ್ರಯೋಜನಕ್ಕಿಂತ ಇಲ್ಲಿ ತೊಂದರೆಗಳೇ ಜಾಸ್ತಿ ಆಗ್ತಾ ಇರ್ತದೆ ಅನ್ನುವಂಥದ್ದನ್ನ, ಗ್ಲೋಬಲೈಸೇಷನ್ ಇಂದ ಆಗ್ತದೆ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಇದು ದುಃಖ ವಿನಾಶದ ಚಿತ್ರಣವನ್ನ ಕೊಡ್ತಾ ಹೋಗುತ್ತೆ, ಇಲ್ಲಿ ಧೂಳು ತುಂಬಿಕೊಳ್ತಾ ಹೋಗುತ್ತೆ ಅಂತ ಇಲ್ಲಿ ಹೇಳ್ತಾ ಹೋಗಿದ್ದಾರೆ. ತಾನು ತಾನಾಗಿ ಮಾನಾಗಿ ತನ್ಮೂಲಕ ಮೃಣ್ಮಯ ಕಾಯ ಪ್ರಾಣಗಳ ಹೊಟ್ಟೆ ಮೇಲೆ ಕಣ್ಣೀರಿನ ಬಟ್ಟೆ. ಅಂದ್ರೆ ಇಲ್ಲಿ ಆ ಪ್ರಾಣಿಗಳ ಕಣ್ಣೀರಿನಿಂದ ಪ್ರಾಣಿಗಳು ದುಃಖಗೊಳ್ತಾ ಇದೆ. ಅವು ಆ ಏನು ಒಂದ್ ರೀತಿ ಹೊಟ್ಟೆಯ ಮೇಲೆ ಕಣ್ಣೀರಿನ ಬಟ್ಟೆಯನ್ನ ಈ ಗ್ಲೋಬಲೈಸೇಷನ್ ಆಗ್ತಾ ಇದೆ ಅನ್ನುವಂಥದ್ದನ್ನ ಎರಡನೇ ಪ್ಯಾರದಲ್ಲಿ ಹೋಗ್ ಹೇಳ್ತಾ ಹೋಗಿದ್ದಾರೆ. ವಿದ್ ಇಲ್ಲಿ ಮೂರನೇ ಪ್ಯಾರದಲ್ಲಿ ನೋಡಿ, ಮಾತು ನುಂಗಿದ ಬಣ್ಣ, ನೋಟ ನುಂಗಿದ ಬಣ್ಣ, ಕೂಟ ನುಂಗಿದ ಬಣ್ಣ, ಭಯ ಭಯಜನಕ ಬಣ್ಣ, ಕರಿ ನೆರಳ ಸರಳಾಗಿ ಪಂಚಭೂತಗಳೆಲ್ಲ. ಪಂಚರಂಗಿ ಗಿಡಗ ಜಗತ್ತಿನ ಮೇಲೆ ಏನೇನ್ ಪರಿಣಾಮ ಬೀರ್ತೋ ಅಂದ್ರೆ, ಮಾತು ನುಂಗಿದ ಬಣ್ಣ ಅಂದ್ರೆ ಸಂವಹನ, ಪರಸ್ಪರ ನಾವು ಒಬ್ರಿಗೊಬ್ರು ಮಾತಾಡ್ತಾ ಇದ್ವಿ. ಈಗ ಮೊಬೈಲ್ ಬಂದ್ಮೇಲೆ ನಾವು ಒಂದ್ ರೀತಿ ನಮ್ಮನ್ನ ನಾವು ಮೊಬೈಲ್ ಒಳಗಡೆ ಸೆರೆ ಆಗ್ಬಿಟ್ಟಿದೀವಿ, ಅದಕ್ಕೆ ಬಂದಿ ಆಗ್ಬಿಟ್ಟಿದೀವಿ. ಆ ಸಂವಹನ ನಾವು ನ್ಯಾಚುರಲ್ ಆಗಿ ಒಂದೊಂದು ಪ್ರಾದೇಶಿಕವಾಗಿದ್ದಂತಹ ಆ ಸಾಂಸ್ಕೃತಿಕತೆ, ಆ ಅಲ್ಲಿನ ಒಂದು ಅಟ್ಯಾಚ್ಮೆಂಟ್ ಅನ್ನ ಕಳೆದುಕೊಳ್ತಾ ಇದೀವಿ. ನಾವು ಏನು ಗ್ಲೋಬಲೈಸೇಷನ್ ಅನ್ನ ನಾವು ಅಡ್ಯಾಪ್ಟ್ ಮಾಡ್ಕೊಳ್ಳೋದ್ರ ಜೊತೆಗೆ ನಮ್ಮ ಒಂದು ಕಮ್ಯುನಿಕೇಶನ್ ಅನ್ನ, ಸಂವಹನವನ್ನ ಕಳೆದುಕೊಳ್ತೀವಿ. ನೋಟ ನುಂಗಿದ ಬಣ್ಣ ಅಂದ್ರೆ ನಾವು ನೋಡ್ತಾ ಇರುವಂತಹ ದೃಷ್ಟಿಕೋನ ಇವತ್ತು ಬದಲಾಗ್ತಾ ಇದೆ. ಜೀವಿಗಳ ದೃಷ್ಟಿಯನ್ನ ಮಸುಕಾಗಿಸ್ತಾ ಇದೆ ಈ ಒಂದು ಗ್ಲೋಬಲೈಸೇಷನ್. ಯಾವ ರೀತಿ ಅಂದ್ರೆ ಇವಾಗ ನೋಡಿ, ಒಂದು ನಾವು ಒಂದು ಆ, ಒಂದು ಪದ್ಧತಿಗಳಾಗಿರ್ಬೋದು, ಆಚಾರ ವಿಚಾರಗಳಲ್ಲಾಗಿರ್ಬೋದು, ಇವತ್ತು ಯಾವುದೇ ದೃಷ್ಟಿ ಇಲ್ಲ ನಮ್ಗೆ. ಕೂಟ ನುಂಗಿದ ಬಣ್ಣ, ನಾವೆಲ್ಲ ಗುಂಪಾಗಿ ಸೇರ್ತಾ ಇದ್ರಿ, ನಾವೆಲ್ಲ ಹಂಚ್ಕೊಳ್ತಾ ಇದ್ರಿ, ಅದೆಲ್ಲದನ್ನು ಕೂಡ ಇದು ನುಂಗಾಕಿದೆ. ಭಯವನ್ನ ಉಂಟು ಮಾಡಿದೆ. ಭಯ ಭಯ ಜನಕ ಬಣ್ಣ. ಅಲ್ಲಿ ಕರಿ ನೆರಳ ಸರಳಾಗಿ ಪಂಚಭೂತಗಳೆಲ್ಲ, ಅಂದ್ರೆ ಪಂಚಭೂತಗಳೆಲ್ಲ ಕೂಡ ಇಲ್ಲಿ ಆ ಒಂದು ಕರಾಳ ದುಃಖದ ಮೇಲೆ, ಆ ಕರಾಳತೆ ಅನ್ನುವಂಥದ್ದು ಆ ಪಂಚಭೂತಗಳ ಮೇಲೆ ಆವರಿಸ್ತಾ ಇದೆ. ಆ ಅವೆಲ್ಲ ಕೂಡ ಭಯ ಆತಂಕವನ್ನ ಉಂಟು ಮಾಡುತ್ತಿದೆ. ಜಗತ್ತಿನ ಮೇಲೆ ಹತಾಶೆ ದುಃಖವನ್ನ ಇಲ್ಲಿ ತೋರಿಸ್ತಾ ಇದೆ ಅನ್ನುವಂಥದ್ದನ್ನ ಹೇಳ್ತಾ ಇದೆ. ಜೀವಿಗಳನ್ನ ಪ್ರತ್ಯೇಕಿಸ್ತಾ ಇದೆ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ತಾ ಹೋಗಿದ್ದಾರೆ ವಿದ್ಯಾರ್ಥಿಗಳೇ. ಇಲ್ಲಿ ನೋಡಿ, ವಂಚನೆಯ ಬಣ್ಣಗದರು ಬೆರಗು ಬೆಡಗಿನ ನಡುವೆ ಭಯದ ಬಯಲಿನ ಕಡವೆ, ನಡೆನುಡಿಯ ನೋಟಗಳಾಚೆಯ ಭಾಷೆಗೆ ಜೀವ ಸುಖದ ಪರಿಯಲಿ. ಅಂದ್ರೆ ಪಂಚರಂಗಿ ಗಿಡುಗನ ಬಣ್ಣಗಳು ಮೋಸ ಮತ್ತು ವಂಚನೆಯನ್ನ ಉಂಟು ಮಾಡ್ತಾ ಇದೆ. ಆಶ್ಚರ್ಯ ಮತ್ತು ಸೌಂದರ್ಯದ ನಡುವೆ ಭಯದ ಬಯಲಿನಲ್ಲಿ ಜೀವಿಗಳು ಕಡವೆಗಳಂತೆ ಭಯಭೀತರಾಗಿದ್ದಾರೆ. ಅವರು ತಮ್ಮ ಮಾತು, ನಡವಳಿಕೆ, ನೋಟದ ಆಚೆಗಿನ ಭಾಷೆಗೆ ಜೀವ ಸುಖದ ರೀತಿಯಲ್ಲಿ ಪ್ರತಿಕ್ರಿಯಿಸ್ತಾ ಇದ್ದಾರೆ. ಅಂದ್ರೆ ಅವ್ರಿಗೆ ಒಂದ್ ರೀತಿ ಆ, ತಮ್ಮ ಸ್ವಂತಿಕೆಯನ್ನ ಕಳೆದುಕೊಳ್ತಾ ಇದ್ದಾರೆ ಅನ್ನುವಂತಹ ಭಯದ ವಾತಾವರಣ ಅನ್ನುವಂಥದ್ದು ಸೃಷ್ಟಿಯಾಗ್ಬಿಟ್ಟಿದೆ. ಆ ಬೆರಗು, ಆ ಬೆಡಗು ಅದಕ್ಕೆ ಮರುಳಾಗಿ ಇಲ್ಲಿ ಕಷ್ಟಕ್ಕೆ ಸಿಲುಕಿದ್ದಾರೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ ಲೇಖಕರು. ನೋಡಿ ಇಲ್ಲಿ, ಭಾವ ಸ್ಫೋಟಿಸಿ ಅನುರಣಿಸಿದ ನೋವು, ಭಿತ್ತ ಬಳಗದ ಭಾವು, ಯಾರಲ ಯಾರಲ ನೆಲದ ವಾರಸು ಯಾರಲ, ಹಳೆ ಬೇಲಿಯ ಬಳ್ಳಿ ಸಾಲ ಬುಡದಲ್ಲಿ ತೇವಾಂಶದ ತವ ತವ ತವರಿನಲ್ಲಿ ತೆವ ತೆವಳುತ ಪಿಸುಗುಟ್ಟಿದೆ ಎರವುಳ, ಯಾಕ ಯಾಕ ಯಾಕಲ ಯಾಕಲ. ಅಂದ್ರೆ ಗಿಡುಗನ ಆಗಮನದಿಂದ ನೋವು ಮತ್ತು ದುಃಖದ ಭಾವನೆಗಳು ಹರಡ್ತಾ ಇದೆ. ಭೂಮಿಯ ಮಾಲೀಕರು ಯಾರು ಎಂಬ ಪ್ರಶ್ನೆ ಇಲ್ಲಿ ಬರ್ತಾ ಇದೆ. ಆ ಎರೆಹುಳು ಬೇಲಿಯ ಬುಡದಲ್ಲಿ ಯಾಕೆ ಯಾಕೆ ಅಂತ ಪ್ರಶ್ನೆಯನ್ನ ಕೇಳ್ತಾ ಇದೆ. ಅಂದ್ರೆ ಭೂಮಿಯನ್ನ ಫಲವತ್ತಾಗಿ ಇಡುವ ಗೊಬ್ಬರವನ್ನ ಸೃಷ್ಟಿಸುವಂತಹ ಗಿಡುಗ, ಸಾರಿ ಎರೆಹುಳು ಗಿಡುಗನನ್ನ ಪ್ರಶ್ನೆ ಮಾಡ್ತಾ ಇದೆ. ಇಲ್ಲಿ ಗಿಡುಗ ಬಂದು ಜಾಗತೀಕರಣದ ಸಂಕೇತ. ಆ ಜಾಗತೀಕರಣವನ್ನ ಈ ನ್ಯಾಚುರಲ್ ಆಗಿರುವ ನೈಸರ್ಗಿಕವಾಗಿರುವಂತಹ ಜಾಗತಿಕ ಒಂದು ಪ್ರಭಾವಕ್ಕೆ ಸಿಲುಕದೆ ನ್ಯಾಚುರಲ್ ಆಗಿರುವಂತಹ ಒಂದು ಪರಿಸರ, ನೇಚರ್ ಅನ್ನುವಂಥದ್ದು ಪ್ರಶ್ನೆಯನ್ನ ಕೇಳ್ತಾ ಇದೆ. ಯಾಕೆ ಯಾಕೆ ಅಂತ. ಈ ವಾ ಈ ನೆಲಕ್ಕೆ ವಾರಸುದಾರ ಯಾರು ಅಂತ ಇಲ್ಲಿ ಕೇಳಿದ್ರೆ ಅದಕ್ಕೆ ರಿಪ್ಲೈಯನ್ನ ಎರೆಹುಳು ಕೇಳ್ತಾ ಇದೆ. ಯಾಕೆ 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 ಈ ಪ್ರಶ್ನೆಯನ್ನ ಕೇಳ್ತಾ ಇದೀಯಾ?
ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಒಟ್ಟಾರೆ ಇಲ್ಲಿ ಅಲ್ಲಿ ಜಗತ್ತಿನಲ್ಲಿ ದುಃಖ, ಅಸ್ತಿತ್ವದ ಪ್ರಶ್ನೆಗಳನ್ನ ಇಲ್ಲಿ ಆ ಜಾಗತೀಕರಣ ಅನ್ನುವಂಥದ್ದು, ಆ ಗಿಡುಗನ ಆಗಮನ ಅನ್ನುವಂಥದ್ದು ಇಲ್ಲಿ ಸೃಷ್ಟಿಸ್ತಾ ಇದೆ ಅನ್ನುವಂಥದ್ದನ್ನ ಲೇಖಕರು ಹೇಳಿದ್ದಾರೆ ವಿದ್ಯಾರ್ಥಿಗಳೇ. ಇನ್ನು ಪ್ರಶ್ನೆಗಳ ಕಡೆಗೆ ಗಮನ ಕೊಟ್ಟಾಗ ಮೊದಲನೇ ಪ್ರಶ್ನೆ, ಜಾಗತೀಕರಣದ ಪರಿಣಾಮ ಕವಿತೆಯಲ್ಲಿ ಹೇಗೆ ಚಿತ್ರಣಗೊಂಡಿದೆ? ಅಂದ್ರೆ ಗ್ಲೋಬಲೈಸೇಷನ್ನ ಇಂಪ್ಯಾಕ್ಟ್ಸ್ ಯಾವ ತರ ಆಗಿದೆ ಅಂತ ಇದೆ. ಇಲ್ಲಿ ಮೂರು ರೀತಿಯ ಪಾಯಿಂಟ್ಸ್ ಅನ್ನ ನಾನು ಕೊಡ್ತಾ ಹೋಗಿದ್ದೇನೆ. ಅಲ್ಲಿ ನೋಡಿ, ಪರಿಣಾಮ ಒಂದು ಯಾವ ತರ, ಪರಿಣಾಮ ಎರಡು ಯಾವ ತರ, ಮೂರು ರೀತಿಯ ಒಂದು ಪರಿಣಾಮಗಳ ಬಗ್ಗೆ ನಾನು ಉತ್ತರವನ್ನ ಇಲ್ಲಿ ಕೊಟ್ಟಿದ್ದೀನಿ. ಅದರ ಜೊತೆಗೆ ನೀವು ಒಂದಷ್ಟು ಓದ್ಕೊಂಡು ಬರೆದ್ರೆ ಖಂಡಿತ ಒಳ್ಳೆ ಉತ್ತರ ಆಗ್ಬೋದು. ಇನ್ನು ಮುಂದಿನ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ಎರಡನೇ ಪ್ರಶ್ನೆ, ಆಧುನಿಕ ಸಂದರ್ಭದಲ್ಲಿನ ಆಕ್ರಮಣದ ಸ್ವರೂಪ ಮತ್ತು ಪರಿಣಾಮ ಕವಿತೆಯಲ್ಲಿ ಹೇಗೆ ನಿರೂಪಿತವಾಗಿದೆ? ಅಂದ್ರೆ ಈ ಆಧುನಿಕ ಸಂದರ್ಭದಲ್ಲಿ ಆಕ್ರಮಣಕಾರಿ ಸ್ವರೂಪ, ಒಂದ್ ರೀತಿ ದಾಳಿಯ ಸ್ವರೂಪ ಯಾವ ರೀತಿಯಲ್ಲಿ ಇಲ್ಲಿ ಆ ಆ ಒಂದು ಗಿಡುಗನ ರೂಪದಲ್ಲಿ ಇಲ್ಲಿ ತೋರಿಸಿದ ಲೇಖಕರು ಅನ್ನೋದನ್ನ ನೀವು ವಿವರಿಸ್ಬೇಕಾಗತ್ತೆ. ಅಲ್ಲಿ ಕೆಳಗಡೆ ನೋಡಿ, ಆಧುನಿಕ ಸಂದರ್ಭದಲ್ಲಿ ಆಕ್ರಮಣವನ್ನ ಗಿಡುಗದ ಮೂಲಕ ತೋರಿಸಿರುವಂತದ್ದನ್ನ ಹೇಳಿ ಕೊಟ್ಟಿದ್ದೀನಿ ಉತ್ತರವನ್ನ. ಗಿಡುಗವು ಆಧುನಿಕ ತಂತ್ರಜ್ಞಾನ, ಕೈಗಾರಿಕೆ, ಜಾಗತೀಕರಣದ ಸಂಕೇತ ಆಗಿ ಯಾವ ರೀತಿ ಪರಿಣಾಮ ಬೀರ್ತಾ ಇದೆ ಅನ್ನೋದನ್ನ ಇಲ್ಲಿ ಕೊಟ್ಟಿದ್ದೀನಿ. ಇನ್ನು ಮೂರನೇ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಮೂರನ್ನ ನೋಡಿ, ಎರೆಹುಳುವಿನ ಸ್ಥಳೀಯತೆಯ ಪ್ರತಿನಿಧೀಕರಣ ಪ್ರತಿಭಟನೆ ವ್ಯಕ್ತವಾದ ಬಗೆಯನ್ನ ವಿವರಿಸಿ. ಅಂದ್ರೆ ಇಲ್ಲಿ ಏನು ಸ್ಥಳೀಯವಾಗಿರುವ ಅಥವಾ ಸಾಂಪ್ರದಾಯಿಕವಾಗಿರುವ ಅಥವಾ ನಮ್ಮ ದೇಸಿ ವಿಚಾರವಾಗಿರುವ ಅಥವಾ ನೈಸರ್ಗಿಕ ಪ್ರತಿನಿಧಿತ ಆಗಿರುವ ಎರೆಹುಳು ಅನ್ನುವಂಥದ್ದು ಯಾವ ರೀತಿಯಾಗಿ ಅಂದ್ರೆ ಪಾಶ್ಚಿಮಾತ್ಯ ಅಥವಾ ಗಿಡುಗ ಅಥವಾ ಜಾಗತೀಕರಣದ ವಿಚಾರವನ್ನ ಪ್ರತಿಭಟನೆಯನ್ನ ಅದ್ರ ವಿರುದ್ಧ ಯಾವ ರೀತಿ ವ್ಯಕ್ತಪಡಿಸಿದೆ ಅನ್ನುವಂಥ ಪ್ರಶ್ನೆಯನ್ನ ಇಲ್ಲಿ ಕೇಳಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಎರೆಹುಳು, ನಮ್ಮ ನೇಚರು, ನಮ್ಮ ಸ್ವಂತಿಕೆ, ನಮ್ಮ ದೇಶೀಯ ಅಸ್ತಿತ್ವ ಇದನ್ನೆಲ್ಲ ಇಟ್ಕೊಂಡು ನೀವು ಬರಿಬೇಕಾಗತ್ತೆ. ಅಲ್ಲೊಂದಷ್ಟು ಪಾಯಿಂಟ್ಸ್ ಕೂಡ ನಾನು ನಿಮ್ಗೆ ಕೊಟ್ಟಿದ್ದೀನಿ ಸ್ನೇಹಿತರೆ. ಇನ್ನು ನಾಲ್ಕನೇ ಪ್ರಶ್ನೆ, ಗಿಡುಗ ಮತ್ತು ಎರೆಹುಳು ಕವಿತೆಯ ಆಶಯ ಏನು ಅಂತೇಳಿ ಇದೆ. ಅದಕ್ಕೂ ಕೂಡ ಅಲ್ಲಿ ಉತ್ತರವನ್ನ ನಾನು ಕೊಟ್ಟಿದ್ದೀನಿ. ನೀವು ಕೂಡ ಇದು ಪದ್ಯದ ಒಂದಷ್ಟು ಸಾರಾಂಶ ಅರ್ಥ ಮಾಡಿಕೊಂಡು ಅದ್ರ ಜೊತೆಗೆ ಬರೆದ್ರೆ ಚೆನ್ನಾಗಿರುತ್ತೆ. ಐದನೇ ಪ್ರಶ್ನೆ, ಸ್ಥಳೀಯ ಸಾಂಸ್ಕೃತಿಕ ತಲ್ಲಣಗಳನ್ನ ಕವಿತೆ ಕಟ್ಟಿಕೊಡುವ ಬಗೆ ಎಂಥದ್ದು? ಇದಕ್ಕೂ ಕೂಡ ನಾನು ಅಲ್ಲಿ ಪಾಯಿಂಟ್ಸ್ ಅನ್ನು ಕೊಟ್ಟಿದ್ದೀನಿ. ಅಂದ್ರೆ ಸ್ಥಳೀಯವಾಗಿ ನಮ್ಮ ಸ್ಥಳೀಯ ಸಂಸ್ಕೃತಿಗೆ ಹೆಂಗೆ ಕೊಡಲಿ ಏಟು ಬೀಳ್ತಾ ಇದೆ ಈ ಒಂದು ಜಾಗತೀಕರಣದಿಂದ ಅನ್ನುವಂಥದ್ದನ್ನ ನೀವು ಬರಿಬೇಕಾಗತ್ತೆ. ಒಟ್ಟಾರೆ ಇಷ್ಟು ವಿಚಾರಗಳನ್ನ ನೀವು ಈ ಒಂದು ಪದ್ಯದಲ್ಲಿ ನೀವು ನೋಡ್ಬೋದು. ಗಿಡುಗ ಮತ್ತು ಎರೆಹುಳು ಪದ್ಯದಲ್ಲಿ ತುಂಬಾನೇ ಒಳ್ಳೆ ಪದ್ಯ. ಸೊ ನನಗೆ ಗೊತ್ತಿರೋ ರೀತಿ ಒಂದಷ್ಟು ವಿವರಣೆಯನ್ನು ಕೊಟ್ಟಿದ್ದೀನಿ. ಖಂಡಿತ ನೀವು ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಫಸ್ಟ್ ಬಟನ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.